ಸರ್, ಈಗ ಜೈಲಲ್ಲಿ ನೋಡಿ, ಒಬ್ಬ ಪೊಲೀಸ್ ಸಿಬ್ಬಂದಿಯಿಂದ ಒಂದು 10 ಜನ ಇದ್ದರೆ, ಈಗ ಒಳಗಡೆ ಎಂಟ್ರಿ ಅಂತ ಇದೆಯಲ್ಲ ಸರ್, ಒಳಗಡೆ ಹೋಗಿ ವ್ಯಕ್ತಿಗೆ ಯಾರನ್ನಾರು ಭೇಟಿ ಆಗ್ಬೇಕಾರೆ ಸರ್ ಏಕ ದುಡ್ಡು ಕೊಟ್ಕೊಂಡು ಹೋಗ್ಬೇಕು, ಏಕ ದುಡ್ಡು ಕೊಟ್ಕೊಂಡು ಹೋಗ್ಬೇಕು.
ಹ್ಞೂ
ಆ ಮಟ್ಟಕ್ಕೆ ಅಲ್ಲಿ ಭ್ರಷ್ಟಾಚಾರ ಇದೆ.
ಹ್ಞೂ
ಅಷ್ಟು ಜನ ಕೊಟ್ಕೊಂಡು ಹೋಗ್ಬೇಕು. ಈಗ ಒಬ್ಬರು ತುಂಬ ಬಡವ್ರು ಇರ್ತಾರೆ, ಯಾವುದೋ ಒಂದು ಕೇಸಲ್ಲಿ ಫಿಟ್ ಆಗಿರ್ತಾರೆ, ಹಾಂ, ಗೊತ್ತಿದ್ದೋ ಗೊತ್ತಿಲ್ಲದೆ ಫಿಟ್ ಆಗಿರ್ತಾರೆ.
ಹ್ಞೂ ಹ್ಞೂ
ಪಾಪ ಅವ್ರ ಫ್ಯಾಮಿಲಿ ತುಂಬ ಪೂರ್ ಫ್ಯಾಮಿಲಿ ಆಗಿರುತ್ತೆ. ಆ ವ್ಯಕ್ತಿನ ನೋಡಬೇಕು, ಊಟ ಎತ್ಕೊಂಡೋಗಿ ಕೊಡಬೇಕು. ಇವರು ಅವ್ರ ಜೀವನಾವಧಿ ಎಷ್ಟು ದುಡ್ದಿರ್ತಾರೆ, ಪಾಪ ಕೂಲಿ ಕೆಲಸ ಮಾಡುವಂಥವ್ರು, ಆ ದುಡ್ಡೆಲ್ಲ ಇವ್ರಿಗೆ ಕೊಟ್ಬಿಟ್ಟು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಏಕ ಇರ್ತಾರೆ ಸರ್, ಒಂದು 10 ಜನ ಇದ್ದರೆ 10 ಜನಕ್ಕೂ ಕಾಸು ಕೊಟ್ಟು ಹೋಗ್ಬೇಕು, ಒಬ್ರು ಕೊಟ್ಬಿಟ್ಟು ಸುಮ್ಮನೆ ಅಲ್ಲ.
ಹ್ಞೂ
ಈ ಮಟ್ಟಕ್ಕಿದೆ.
ಹ್ಞೂ
ಇದು ಕಡಿವಾಣ ಹಾಕ್ಬೇಕಾ ಹಾಕ್ಬಾರ್ದಾ ಸರ್?
ಹಾಕಲೇಬೇಕು.
ಸರ್ಕಾರ ಯಾವುದೇ ಇರಲಿ, ಯಾವುದೇ ಸರ್ಕಾರ ಇರಲಿ, ಫಸ್ಟ್ ಕಡಿವಾಣ ಹಾಕಬೇಕು ಅಲ್ವಾ?
ಹೌದು, ಹಾಕಲೇಬೇಕು. ಹ್ಞೂ ಹ್ಞೂ
ಇದ್ರ ಜೊತೆಗೆ ಈಗ ನೋಡಿ, ಅವ್ರಿಗೆ ಸಂಬಳ ಪೊಲೀಸವ್ರಿಗೆ ಬರ್ತಿದೆ, ಕಮ್ಮಿ ಬರ್ತಿದೆ, ಏನದು ಮಾತು ಈಗ ಸರ್ ಬರುತ್ತೆ.
ಹ್ಞೂ ಹೌದು, ಎಷ್ಟೋ ಅಲ್ಲ,
ಅಲ್ಲ ಅಲ್ಲ, ಜೈಲ್ ಸಿಬ್ಬಂದಿ ಸರ್ ಹಂಗೆ ಅನ್ಬಿಟ್ಟು
ಜೈಲ್ ಸಿಬ್ಬಂದಿ,
ಹಾಂ,
ನೀವು ಗಾಂಜಾ ಗಿಡ ಬೆಳ್ಸೋಕ್ಕಾಗುತ್ತಾ?
ಪೊಲೀಸ್ ಅಂತ ಅಲ್ಲ,
ಅಲ್ಲ, ಜೈಲ್ ಸಿಬ್ಬಂದಿ
ಅಲ್ಲ ಅಲ್ಲ, ಜೈಲ್ ಸಿಬ್ಬಂದಿಗಳಿಗೆ
ಒಳಗಿರೋರು
ಅಂತ ಯೂಸ್ ಮಾಡಿ ಅಂತ.
ಆಗಿರ್ಲಿ, ಈಗ
ಹಾಂ
ಪೊಲೀಸ್ ಅಲ್ಲ ಅದು.
ಇಲ್ಲ ಅಂದ್ಬಿಟ್ಟು ನೀವು ಗಾಂಜಾ ಗಿಡ ಬೆಳ್ಸೋಕ್ಕಾಗುತ್ತಾ?
ಹ್ಞೂ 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 ಕರೆಕ್ಟು.
ಅದ್ರಲ್ಲಿ ಸಂಪಾದನೆ ಮಾಡೋಕ್ಕಾಗುತ್ತಾ? ಹಂಗಾರೆ ಇಸ್ಪೀಟ್ ನಡ್ಸೋಕ್ಕಾಗುತ್ತಾ ಅವರು? ತಪ್ಪು ತಪ್ಪೇ ಅಲ್ವಾ ಸ್ವಾಮಿ?
ಹ್ಞೂ ಹೌದು ಹೌದು.
ಎಲ್ಲಿ ಮಾಡ್ರೆ ಏನಂತೆ?
ಹ್ಞೂ
ಈಗ ನೋಡಿ, ಇಲ್ಲಿ ಆಚೆ ಆಗಲಿ, ಈಗ ಏನಾದ್ರು ಪೊಲೀಸು 10 ರೂಪಾಯಿ 20 ರೂಪಾಯಿ ಇಸ್ಕೊಂಡು ಹೋಗ್ತಾರೆ, ಎಲ್ಲರೂ ಸೇರ್ಕೊಂಡು ತಿಂತಾರೆ, ಒಳಗಡೆ ಎಲ್ಲ ಸೇರ್ಕೊಂಡು, ತಪ್ಪೇ ಅಲ್ವಾ?
ಹ್ಞೂ ಹೌದು. ಹ್ಞೂ
ಸರ್, ದಿನಕ್ಕೆ 200-300 ರೂಪಾಯಿ ದುಡ್ಕೊಂಡು ಜೀವನ ಮಾಡೋರು ಅವರೇ, ನ್ಯಾಯ ನೀತಿಯಿಂದ ಬದುಕ್ತಲ್ವ ಅವರು?
ಹ್ಞೂ
ಇವ್ರು ಅವ್ರ ಹತ್ರ ಬಂದು ವಸೂಲಿ ಮಾಡುವಂಥದ್ದು ಏನೈತೆ?
ಹ್ಞೂ ಕರೆಕ್ಟ್ ಕರೆಕ್ಟ್. ಇದು ಆಸೆ ಮೇಲೆ ಹೋಗುತ್ತೆ ಅಂತ ನನಗೆ ಅನಿಸ್ತಿರುವಂಥದ್ದು.
ತಪ್ಪಲ್ಲ ಅಲ್ಲ, ಮಹಾ ತಪ್ಪಲ್ವಾ?
ಬದುಕಬೇಕಾದ್ರೆ ಹೆಂಗಾದರೂ ಬದುಕ್ಬೋದು, ಬಟ್ ನಿಮಗೆ ಹೌದು ಹೌದು, ನಿಜ ನಿಜ.
ಅಲ್ಲ, ಹಂಗ ಅನ್ಬಿಟ್ಟು ನೀವು ಗಾಂಜಾ ಗಿಡ ಬೆಳೆಸ್ಬಿಟ್ಟು ಸಂಪಾದನೆ ಮಾಡೋಕ್ಕಾಗುತ್ತಾ?
ಆಯಿತು, ಓಕೆ.
ಇಸ್ಪಿಟ್ ಆಡಿಸ್ಬಿಟ್ಟು ಸಂಪಾದನೆ ಮಾಡೋಕ್ಕಾಗುತ್ತಾ?